ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆಯಲ್ಲಿ ಏನು ತಿಳಿಸ್ತಾ ಇದ್ದೀನಿ ಅಂದರೆ, ನಿಮ್ಮ ಜೀವನದಲ್ಲಿ ದಾಂಪತ್ಯದ ಸಮಸ್ಯೆ ತುಂಬ ಆಗ್ತಾ ಇದೆ ವೀಕ್ಷಕರೇ. ಗಂಡ ಹೆಂಡತಿ ಸಮಸ್ಯೆ ತುಂಬ ಕಿರಿಕಿರಿ ಆಗ್ತಾ ಇದೆ, ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ನೀವು ಸುಮಾರು ಹತ್ರ ಕೇಳಿ ಮೋಸ ಹೋಗಿರ್ತೀರಾ, ಇದಕ್ಕೆ ಪರಿಹಾರನೇ ಸಿಕ್ಕಿರಲ್ಲ. ಏನು ಮಾಡಬೇಕಂತ ಅನಿಸಿದ್ರೆ ಈ ಒಂದು ಕೆಲಸ ಮಾಡಿ ಸಾಕು. ನಿಮ್ಮ ಜೀವನದಲ್ಲಿ ಗಂಡ ಹೆಂಡತಿ ಸಮಸ್ಯೆ ಆಗ್ತಾ ಇರ್ಬೋದು ಅಥವಾ ದಾಂಪತ್ಯದಲ್ಲಿ ಯಾವುದೇ ತರಹದ ಸ ತೊಂದರೆ ಆಗ್ತಾ ಇರ್ಬೋದು, ಸಂಪೂರ್ಣವಾಗಿ ಕೇವಲ ಎರಡು ದಿನದಲ್ಲಿ ಶಾಶ್ವತ ಪರಿಹಾರ ಆಗುತ್ತೆ. ಹೌದು, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ತಿಳಿಸಿ. ವೀಕ್ಷಕರೇ, ನೀವು ಸುಮಾರು ಹತ್ರ ಕೇಳಿಬಿಟ್ಟು, ಸುಮಾರು ಹತ್ರ ಈ ಥರ ನೋಡಿಬಿಟ್ಟು, ಸುಮಾರು ಹತ್ರ ಹಣ ಹಾಕ್ಬಿಟ್ಟು ಮೋಸ ಹೋಗಿರ್ತೀರ. ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಕೇವಲ ಎರಡು ದಿನದಲ್ಲಿ ಶಾಶ್ವತ ಪರಿಹಾರ ನಾವು ಮಾಡಿಕೊಡ್ತೇವೆ. ಹೌದು, ನೀವು ಏನು ಮಾಡಬೇಕಂದ್ರೆ ಒಂದು ಬಾಳೆಹಣ್ಣನ್ನು ತೊಗೊಂಡ್ಬಿಟ್ಟು ಸಂಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ಯಾವ್ಯಾವ ಥರ ಸಮಸ್ಯೆ ಆಗ್ತದೆ ನಿಮ್ಮ ಇಬ್ಬರ ನಡುವದಲ್ಲಿ ಸಂಪೂರ್ಣವಾಗಿ ಅದು ಅದರ ಬಾಳೆಹಣ್ಣಿನ ಮೇಲೆ ಬರೆದಾದ ನಂತರ ಕೆಳಭಾಗದಲ್ಲಿ ವಶಂ ವಶಂ ಅಂತ ಬರೆದಾದ ನಂತರ ವೀಕ್ಷಕರೇ, ಒಂದು ನಾನು ಮಂತ್ರವನ್ನು ಹೇಳ್ತೇನೆ. ಅದೇ ವಶಂ ವಶಂ ಅಂತ ಹೇಳಿಬಿಟ್ಟು ಸಂಪೂರ್ಣವಾಗಿ ಒಂದು ಬಿಳಿ ಬಟ್ಟೆ ಅಥವಾ ಕಪ್ಪು ಬಟ್ಟೆಯಲ್ಲಿ ಕಟ್ಟಾದ ನಂತರ ನಿಮ್ಮ ಮನೆ ಬಾಗಿಲಿಗೆ ಕಟ್ಟಿ ಸಾಕು. ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿದು ಅಥವಾ ದಾಂಪತ್ಯದ ಯಾವುದೇ ತರಹದ ತೊಂದರೆ ಆಗ್ತಾ ಇದ್ದರೆ ಕೇವಲ ಎರಡು ದಿನದಲ್ಲಿ ಶಾಶ್ವತ ಪರಿಹಾರ ಆಗುತ್ತೆ. ನಿಮ್ಮ ಇಬ್ಬರ ನಡುವೆ ಯಾವುದೇ ತರಹದ ತೊಂದರೆ ಬರೋದಿಲ್ಲ. ಅಥವಾ ಇಷ್ಟಪಟ್ಟ ಹುಡುಗಿ ನಿಮ್ಮ ಕೈ ಸೇರ್ತಾ ಇಲ್ಲ ಅಂದರೂ ಸಹ ಆಯಿತು, ಈ ಒಂದು ಕೆಲಸ ಆಗುತ್ತೆ. ಮಾಡಿ ಅಂದರೆ ಅವರಾಗೆ ಅವರೇ ನಿಮ್ಮ ಹತ್ರ ಬರ್ತಾರೆ. ಎಲ್ಲಿ ನೀವು ಬಿಟ್ಟು ಹೋದರೂ ಸಹ, ದೂರ ಇದ್ದರು ಅವ್ರು ಎಲ್ಲಿದ್ದಾರೆ ಏನು ಮಾಡಿದ್ದಾರೆ ಅಂದ್ರೂ ಈ ತಂತ್ರ ಮಾಡಿ ಸಾಕು, ಬರ್ತಾರೆ.